ಅಭಿವೃದ್ಧಿಯ ಹರಿಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಮಂಡ್ಯದಲ್ಲಿ ನಿನ್ನೆ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಶಿವರಾಮೇಗೌಡ ಚಾಲನೆ ನೀಡಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಪ್ರಾಧ್ಯಾಪಕ ಡಾ ಲಿಂಗರಾಜು, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವು, ತಗ್ಗಹಳ್ಳಿ ವೆಂಕಟೇಶ್, ಮಂಗಲಾ ಲಂಕೇಶ್, ಶಬಾನಾ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ವರಾಜ್ಯದ ಕಲ್ಪನೆಯಲ್ಲಿ ಗ್ರಾಮಗಳನ್ನು ಗ್ರಾಮಗಳ ಮಟ್ಟಕ್ಕೆ ಅಧಿಕಾರವನ್ನು ಕೊಟ್ಟು
ಬಳಿಕ ಶಿವರಾಮೇಗೌಡ, ಕರ್ನಾಟಕವನ್ನು ಜಗತ್ತಿಗೆ ಪ್ರಚಾರ ಮಾಡಿದ ನಾಯಕ, ನಮ್ಮೆಲ್ಲರಿಗೂ ಅನ್ನದಾತ, ಮೊದಲ ಬಾರಿಗೆ ವಿದ್ಯುತ್ತನ್ನು ಜಾರಿಗೆ ತಂದು ಬೆಳಕು ನೀಡಿದ ಆಧುನಿಕ ಹರಿಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂದು ಹೇಳಿದರು.
ಸುದೀರ್ಘವಾದಂತಹ ಒಂದು ಒಂದು ರಾಜ್ಯಭಾರವನ್ನು ಮಾಡಿ ಇಡೀ ರಾಷ್ಟ್ರ ಮೆಚ್ಚುವಂತಹ ಒಂದು ಆಡಳಿತವನ್ನು ರಾಜ್ಯಕ್ಕೆ ಕೊಟ್ಟು ಸರ್ವಕಾಲಕ್ಕೂ ಮಾದರಿಯಾಗಿರ್ತಕ್ಕಂಥ ಒಂದು ಆಡಳಿತವನ್ನು ನೀಡಿದಂತಹ ಈ ಮಹಾರಾಜರ ಒಂದು ನೆನಪಿಸ್ಕೊಳ್ತಕ್ಕಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹಳ ಪುಣ್ಯದ ಕೆಲಸ.
ಅವರು ಯುದ್ಧ ಮಾಡಲಿಲ್ಲ, ಆದರೆ ಜನರ ಬದುಕಿನ ಜೊತೆ ಅವರು ಒಂದು ರೀತಿ ಸಂಘರ್ಷ ಮಾಡಿ ಏನು ಸಾಮಾಜಿಕ ಅನಿಷ್ಟ ಪದ್ಧತಿಗಳಿದ್ದು ನಮ್ಮ ಜಗತ್ತಿನಲ್ಲಿ ಅವನ್ನೆಲ್ಲ ನಿವಾರಣೆ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ನವೀನ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ನಿರ್ಮಿಸಿದ್ದು ಇಂದಿಗೂ ಸಾಕ್ಷಿಯಾಗಿದೆ. ಸಾಮಾಜಿಕ ಚಿಂತಕರಾಗಿದ್ದ ಅವರು ದೇವದಾಸಿ ಪದ್ಧತಿ, ಗೆಜ್ಜೆ ಪೂಜೆ, ಬಸವಿ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಲು ಕ್ರಮ ಕೈಗೊಂಡಿದ್ದರು.
ಅದರಲ್ಲಿ ಪ್ರಮುಖವಾಗಿ ನಾವೊಂದು ಐದಾರು ಅಂಶಗಳನ್ನ ನಾವು ಗಮನಿಸಲೇಬೇಕಾಗತ್ತೆ.
ಮಹಿಳೆಯರಿಗೆ ಶಿಕ್ಷಣದ ಹಕ್ಕು, ಮಹಿಳಾ ಮೀಸಲಾತಿ, ವಿಶೇಷ ಚೇತನರಿಗೆ ಶೈಕ್ಷಣಿಕ ಸೌಲಭ್ಯಗಳನ್ನು ಕಲ್ಪಿಸಿದರು.
ದೇವದಾಸಿ ಪದ್ಧತಿ, ಬಸವಿ ಪದ್ಧತಿ ಮತ್ತು ಗೆಜ್ಜೆ ಪೂಜೆ, ಈ ಥರದ್ದನ್ನೆಲ್ಲ ಅವರು ನಿರ್ಮೂಲನೆ ಮಾಡೋದಕ್ಕೆ ಪಣ ತೊಟ್ಟು ಆ ಕಾಲದಲ್ಲೇ ಕಾಯ್ದೆಗಳನ್ನ ರೂಪಿಸ್ತಾರೆ.
ಪ್ರಜೆಗಳ ಕುಂದುಕೊರತೆಗಳಿಗೆ ಸ್ಪಂದಿಸುತ್ತಿದ್ದರು. ಪ್ರಜಾನಿಧಿಯನ್ನು ಸಭೆಗೆ ಜಾರಿಗೆ ತಂದ ಮಹಾನ್ ವ್ಯಕ್ತಿ ಎಂದರು.
ಮತ್ತು ಪ್ರಜಾಪ್ರತಿನಿಧಿ ಸಭೆ ಅನ್ನೋ ಕಾನ್ಸೆಪ್ಟನ್ನು ಅವತ್ತೇ, ಇವಾಗೇನು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತೀವಿ, ಆವಾಗಲೇ ಪ್ರಜಾಪ್ರತಿನಿಧಿ ಸಭೆ ಅಂತೇಳಿ ಮಾಡಿ ಎಲ್ಲ ಜಿಲ್ಲೆಗಳಿಂದ ಸದಸ್ಯರನ್ನು ನೇಮಕ ಮಾಡಿಕೊಂಡು ಸಲಹೆ ಸೂಚನೆ ತಗೊಂಡು ರಾಜರು ಆಳ್ವಿಕೆ ಮಾಡ್ತಾಯಿದ್ರು.
ವಿದ್ಯಾರ್ಥಿನಿ ಸುವರ್ತನ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಿಳೆಯರಿಗೆ ಮೀಸಲಾತಿ ಮತ್ತು ಹಕ್ಕುಗಳನ್ನು ನೀಡಿದರು.
ಡ್ಯಾಮನ್ನು ಒದಗಿಸಿಕೊಟ್ಟಿದ್ದಾರೆ.
ರೈಲು ಸಂಚಾರ ವ್ಯವಸ್ಥೆಯನ್ನು ಜಾರಿಗೆ ತಂದು ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಟ್ಟರೆಂದು ಸ್ಮರಿಸಿದರು.
ಅದು ಮೈಸೂರಿನಲ್ಲಿದೆ, ಆದರೆ ಮಂಡ್ಯದಲ್ಲಿ ಸೇರಿರುವ ಕೆ ಆರ್ ಎಸ್ ಡ್ಯಾಮ್ ಎಂದು ಹೇಳ್ತೇನೆ. ಅವರು ಬಡವರಿಗೆ ಬಹಳಷ್ಟು ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ಶಾಲೆಯನ್ನು ತೆರೆದು ಹೆಣ್ಣು ಮಕ್ಕಳ ಹಕ್ಕನ್ನು ಮಾಡಿಕೊಟ್ಟಿದ್ದಾರೆ. ಅವರು ಮತ್ತಷ್ಟು ರೈಲ್ವೆ ನಿಲ್ದಾಣ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ.